ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ಒಳ್ಳೆಯ ಭವಿಷ್ಯ ರೂಪಿಸಿ.
Yes, good morning. ಕೂತ್ಕೊಳ್ರಿ ಮಕ್ಕಳ, ಎಲ್ಲರೂ ಕೂತ್ಕೊಳ್ರಿ. ಸರಸ್ವತಿ, Ramesh ಯಾಕೆ ಬಂದಿಲ್ಲಮ್ಮ?
Yes sir. ಅವ್ರಪ್ಪಾಜಿ ಪ್ರೈವೇಟ್ ಶಾಲೆಗೆ ಹಚ್ಚನಂತ್ರಿ.
ಸರಿ, ಕೂತ್ಕೋ. ಬರ್ತಾ ಬರ್ತಾ ಮಕ್ಕಳಿಲ್ದಂಗಾಗಿ ನಮ್ಮ ಶಾಲೆಯಲ್ಲಿ ಮುಚ್ಚೋ ಲೆಕ್ಕಕ್ಕೆ ಬಂದ್ಬಿಡ್ತತಿ ಏನೋ.
ಅವನು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಬರೀ ರಿಪೇರಿ ಬರೋದ್ರಾಗ ಐತಿ ಅದು ಬ್ಯಾಂಕ್ ಹಚ್ಕೊಂಡ್ರೆ.
ಇವಾಗ ಗಡಗಡ ಬಾಚ್ ಬಿ ಸಾಲಿ ಗೊತ್ತಾತು.
ಪರಟ್ ಸಾಲಿಗೆ ಹಚ್ಚಿ ಬರ್ತೀವಿ ಹೋಗಂತೆ.
ಏನಂತಲೇ ಹಾಕಿದೆ?
ಆಕಿಂದೇನ್ ಕೇಳೋದು, ನೀನ್ ಹೋಗಿ ರೊಕ್ಕ ಇಸ್ಕೊಂಬಾ. ಒಂದೆರಡು ಏಟು ಬಿಟ್ರ ಸುಮ್ನೆ ಇರ್ತಾಳ.
ಹೆಂಗೆ ಮಾಡ್ತ ನೋಡಿ ಇವ್ನು ಅವನು.
ನೀವೇನ್ ಮಾಡಿದ್ರು ನಾ ಗೌರ್ಮೆಂಟ್ ಸಾಲಿಗೆ ಹೋಗೋದು, ನೀವೇನಾರ ಮಾಡ್ತೀರಿ.
ಬಿಡ್ಲಾನು ಒಂದೆರಡು ಗೌರ್ಮೆಂಟ್ ಸಾಲಿಗೆ ಹೋಗ್ಕಳಂತೀವಿ ಅವನು. ಅಲ್ಲಿ ರೊಕ್ಕ ಇಸ್ಕೊಂಬರ್ತೀನಿ, ಇಲ್ಲೇ ಕೊಪ್ಪಳದಾಗ ಪರೇಡ್ ಸಾಲಿಗೆ ಹಚ್ಚತ್ನ, ಅಲ್ಲೇ ಹೋಗಂತಿ. ಎದ್ರ ಮಾತಾಡೋದು ಕಲ್ಕಂದೇನ ಅಲ್ಲೇ ಅಲ್ಲಿ ಮುರಿಯಂಗ ಬಿಡ್ತೀನಿ ನೋಡಿ ನಾನು ಮತ್ತೆ. ಅವನು ಏನೋ ಹೋಲ್ ಬಿಡು ಅಂತ ಸುಮ್ಮನೆ ಇದ್ದಾಗಲ್ಲ ಭಾಳ ಇದು ಮಾಡಕತ್ತೀನಿ. ನನ್ನ ಕೈ ನೋಡಿದಿ ಮಾಡಿದಿ.
ಸಾಲ ಮಾಡಿ ದೊಡ್ಡ ದೊಡ್ಡ ಶಾಲೆಗೆ ಓದ್ಸಿದ್ರು ಶಾಣ್ಯರಾಗಲ್ಲ, ಕಷ್ಟಪಟ್ಟು ಓದ್ಬೇಕು ಅಂದ್ರ ಶಾಣ್ಯರಾಕಾರ.
ಅಲ್ಲಿ ಹೋದಂತ ಹೇಳಿ ಏನು ಓದ್ತಿ ನೋಡೋಣ. ನನಗ ಬುದ್ಧಿ ಹೇಳಂಗದ ಏನೋ ಅಲ್ಲೇ.
ಬರೇ ಅಪ್ಪ ಆದ್ರ ಅಷ್ಟ ಸಾಕಾಗಲ್ಲ,
ನೋಡಿ ಈಗ ಬಾಯನ ಅಲ್ಲಿ ಮುರಿಯಂಗೆ ಬಡಿತೀನಿ.
ಮಕ್ಳಿಗೆ ಏನ್ ಬೇಕು ಏನ್ ಬೇಡ ಎಲ್ಲ ಗೊತ್ತಿರ್ಬೇಕು.
ಇನ್ನು ಅವನು ಇಷ್ಟು ಮಾತು ಕಲ್ಕಂಡು ಹೇಳ ವಾದೆ. ನಿನ್ನ ಸಣ್ಣಕ್ಕಿದ್ದಾಗ ಬಡ್ಕೊಂತಿದ್ದಿದ್ರೆ ಸೀದಾ ಹಾಕಿದ್ ನೀನು.
ನೀನ್ ಅದ್ ರೊಕ್ಕ ಇಸ್ಕೊಂಬರ್ತೀನಿ ಅಂತ ಹೇಳದಲ್ಲ, ಹೋಗಿ ಇಸ್ಕೊಂಬ ಹೋಗು.
ಹಾಂ ಹಾಂ ಇಸ್ಕೊಂಬರ್ತೀನಿ ತಗ.
ಆ ಮುತ್ತಣ್ಣನ ಮಕ್ಕಳು ನೋಡು, ಪರಟ್ ಸಾಲಿಗೆ ಹೋಗಿ ಎಷ್ಟ್ ಶಾಣ್ಯರಿದ್ದಾರ. ತುಟಿ ಪಿಟಿ ಕನ್ನಲ್ಲ, ನಿನ್ ತರ ಆಡ್ತಾರ ಅನ್ಕಂಡೇನು ಅವ್ರನ್ನ?
ಯವ್ವ ಬೇ, ಅವ್ರ ಸೈಲೆಂಟ್ ಇಲ್ ಬೇ, ಪ್ರೈವೇಟ್ ಸಾಲಿಗೆ ಹೋಗಿ ಮಬ್ಬದಾರ ಅವ್ರ. ಒಮ್ಮೆ ಪಡ್ಡನಂಗ್ ಬಿಡು, ಹಂಗ ಹತ್ಕಂತಕವು. ಅದ ನಮ್ ಗೌರ್ಮೆಂಟ್ ಸಾಲಿ ಹುಡ್ರನ್ ಮುಟ್ಟನ್ನ ಅವ್ರ ವಂಶನ ಅಳ್ಳಾಡ್ಸ್ಬಿಡ್ತೀವಿ ನಾವು.
ಅಳ್ಳಾಡ್ಸ್ತೀರಿ ಅಳ್ಳಾಡ್ಸ್ತೀರಿ.
ಏ ರೇಖಾ, ಬೈಲಿ.
ಸರ್ ಕರೆಕತ್ತಾರ.
ಏನ್ ಸರ್?
ಕೈ ಬಿಡಬೇ, ಎಷ್ಟು ದಿವ್ಸಕ್ಕೆ ಸಾಲಿ ಬೈದಿಲ್ಲ ನೀನು? ಹೇಳರ್ ಹೇಳ್ಬೇಕಿಲ್ಲ, ಮೈಯಾಗ ಆರಾಮಿಲ್ಲ ಅಂದ್ರೆ ನಾವು ಬೇಡ ಅಂತ ಹೇಳ್ತಿದ್ವಿ, ಹೇಳರ್ ಹೋಗ್ಬೇಕಿಲ್ಲ. ಯಾಕೆ ಬಿಟ್ಟಿದ್ ಸಾಲಿನ?
ಹಂಗಲ್ರಿ ಸರ್, ನಮ್ಮವ್ವ ನಮ್ಮಪ್ಪ ಗೌರ್ಮೆಂಟ್ ಸಾಲಿ ಬಿಡ್ಸಿ ಪ್ರೈವೇಟ್ ಸಾಲಿ ಹಚ್ಚದ್ನಂತ ಹೇಳಿದ್ರಿ. ಅದಕ್ಕೆ ಇಷ್ಟು ದಿನ ಮನೆಗಿರೋ ಕೇಳಿದ್ರಿ. ಅದಕ್ಕೆ ನಾನು ಇವತ್ತು ಹೇಳಾರ್ ಕೇಳಾರ್ ಬಂದ್ಬಿಟ್ಟಿನ್ರಿ.
ಮನೆಗೆ ಹಂಗೆಲ್ಲ ಹೇಳಾರ್ದ ಕೇಳಾರ್ದ ಬರಬಾರ್ದು ಬೇ. ನೋಡಿ ಎಂತ ಕೆಲಸ ಮಾಡಿಬಿಟ್ಟಿ, ಹಂಗೆ ಬಿಡಬಾರ್ದವ. ಎಷ್ಟು ಶಾಣೆ ಹುಡುಗಿ ನೋಡವ ನೀನು. ಹಾ, ಸಾಲಿ ಬಿಟ್ಟು ಬಿಟ್ಟಿದ್ದಿ. ಇನ್ನೂ ಹದಿನೈದು ನಿಮಿಷ ಐತೆ ನೋಡು, ಪ್ರೇಯರ್ ಮಾಡಬೇಕು. ಓಕೆ, ಜಲ್ದಿ.
ದುರ್ಗಪ್ಪ, ನಮ್ಮ ಮಕ್ಕಳು ನಾವು ಕೆಲ್ಸಕ್ಕೆ ಹಚ್ತೀವನಪ್ಪ ಮನ್ಯಾಗ?
ಯಾಕ
ಅಲ್ಲ, ನಮ್ಮ ಮಕ್ಕಳು ಹೊಲ್ದಾಗ ಅಲ್ಲಿ ಮನ್ಯಾಗ ಅಲ್ಲಿ ಕೆಲ್ಸಕ್ಕೆ ಏನಾರ ಹಸ್ತು ಅನ್ನ ಹಸ್ತನ ನಾನು.
ಅವೇನ್ ಕೆಲ್ಸ ಕಸ್ಗಲ್ ಬಿಡು, ಯಾವಾಗಾರ ಹೊಲ್ದಾಗ ವಜೆ ಬಂದ್ ಹೊತ್ನ್ಯಾಗ ಒಂದ್ ಸ್ವಲ್ಪ ಕರ್ಕೊಂಡ್ ಹೋಗ್ತೀವಿ.
ಅಲ್ಲ, ನಿನ್ನ ಮಗಳ ಅದಳ ರೇಖಾ, ಆ ಹುಡುಗಿನ ಅಲ್ಲಿ ಮಾಸ್ತರ್ ಹಾಕ ಸಾಲ್ಯಾಗ ಕಸ ಬಳಿಯಕಚ್ಚ ನೋಡು ನೋಡು ಹೋಗು.
ಅವನು ಅವನು ಮುಂಜಾನೆ ಹೇಳಿ ನೋಡ, ಅದಕ್ಕೆ ಸಾಲಿಗೆ ಹೋಗ್ಬೇಡ ಅಂತ, ಮತ್ತೆ ಗಪ್ನ ಹೋಗ್ಯಾಳ ನೋಡಕ್ಕೆ. ಲೇ ಏನ್ ಮಾಡಕತ್ತಿ ಮನ್ಯಾಗ ಬಾಯ್ಲಿ?
ಏನ್ ಎದಕ್ ಹೋದ್ರ ಕುಂತಿ?
ಏ ಅಲ್ಲಿ ಮಾಸ್ತರ ಏನ ಹುಡುಗಿನ ಸಾಲಿಗೆ ಸಾಲಿಗೆ ಕಸ ಹೊಡ್ಯಕಚ್ಚೇನಂತ ಬಾ ಹೋಗನ್ ಬಾ ಅಂತಂದು ಏನ್ ಕೇಳಣ.
ನಡಿ.
ಹಾ ಐತ್ ನೋಡಿ ಈಗ ಮಾಸ್ತರ್ಗ ಇಂಥವಂದ್ರ ಭಾಳ ಮಜಾ ನನಗ. ಹಾ ಬರೋಬ್ಬರಿ ಆಗತ್ತೆ ನೋಡಿ ಈಗ, ಹತ್ತತ್ ನೋಡಿ ಈಗ ಅಲ್ಲಿ ಸಾಲ್ಯಾಗ ಜಗಳ. ದುರ್ಗಪ್ಪ ಹೋಗಿ ಕತ್ತಿನ ಬಗೆಹರಿಸ್ತಾನೆ ಈಗ ಮಾಸ್ತರಂದ.
ನಮಸ್ಕಾರ, ಬರೀ ದುರ್ಗಪ್ಪರ. ಏನು ರೇಖನ್ಯಾಗ ಸಾಲಿ ಕಳಿಸ್ಲಿಲ್ಲ?
ಯಾಕ ಕಸ ಹೊಡ್ಯಕ್ ಬೇಕಾಗಿತ್ತಾನ?
ಅರೆ ಏನಾಯ್ತು ದುರ್ಗಪ್ಪವ್ರೆ? ಯಾಕಂತೀರಿ, ಸಾಲಿ ನಮ್ಮದು, ಮಕ್ಕಳು ನಮ್ಮವು, ಏನ್ ತಪ್ಪಾತು?
ಏನಾಯ್ತಂತ ಕೇಳ್ತಿರಲ್ಲ, ಅಷ್ಟು ಹುಡುಗಿನ ಕಸ ಬಳೆ ಕಚ್ಚಿರಿ, ಹೊಟ್ಟೆಗೆ ಏನ್ ತಿಂತೀರಿ ನೀವು?
ಯಜಮಾನ ಇದೆಲ್ಲ ಮರ,
ಓ ಅದ ಶಾಲೆ ಕೆಲಸ ತಾನೇ, ಮಕ್ಕಳಿಗೆ ಜವಾಬ್ದಾರಿ ಬರ್ಲಿ ಅಂತ ಹೇಳಿರ್ತೀವಿ, ಅದರಲ್ಲಿ ಏನ್ ತಪ್ಪಿದೆ?
ಆ ಕೆಲಸನ ನೀವು ಮಾಡ್ರು, ನಿಮ್ಗ ಪಗಾರ ಸಂಬಳ ಕೊಡ್ತಾರ. ಮತ್ ನಿನ್ನೊಮ್ಮೆ ಆ ಹುಡುಗಿನ ಏನಾರ ಕೆಲ್ಸಕ್ಕೆ ಹಚ್ಚಿದೆ ಅಂದ್ರೆ ಮತ್ತೆ ಬಗೆರ್ಗಿಲ್ ನೋಡ, ನಾನು ಟಿಕ್ ಬಂದ್ರೆ ಒಳ್ಳೆ ಮನುಷ್ಯ ಅಲ್ಲ, ತಿಳ್ಕ ಇದನ್ನ. ಅರ್ವಕತಿ ಇಲ್ಲ ನಿನಗ.
ಹಿಂಗ್ ಮಾತಾಡಿದ್ರೆ ಹೆಂಗ ನೀವು? ಮಕ್ಕಳು ನಮ್ಮವು, ಶಾಲೆ ನಮ್ಮದು.
ಏಪ್ಪ, ಇಲ್ಲಿಗೆ ಯಾಕೆ ಬಂದಿರಿ? ಹಿಂಗೆ ಕತ್ತು ಒದ್ರಾಡ್ದಂಗ ಒದ್ರಾಡಕ್ ಕುಂತೀರಿ. ಇದನ್ನೇನ್ ಸಾಲಿ ಗಿಲಿ ಮಾಡಿರ ಏನ್ ಸಿನಿಮಾ ಟಾಕೀಸ್ ಮಾಡಿರ?
ಸಾಕ್ ನಡಿಬೆ ಮನೆಗೆ, ಸಾಲಿಗೆ ಬರ್ಬೇಡ ಅಂತ ಎಷ್ಟು ಸಲ ಹೇಳೋದು ನಿನಗ? ಆ ಬಂದಿಲ್ಲಿ ಕಸ ಹೊಡ್ಯಕ್ ಬಂದ್ ಏನಿಲ್ಲಿ? ನಾಳೆ ನಾಡಿದ್ರೆ ಪರೇಡ್ ಸಾಲಿಗೆ ಹಚ್ಚದ್ ಅಂತ ಹೇಳಿಲ್ಲ ನಿನಗ? ಅರ್ವಕತಿ ಇಲ್ಲ. ನಾವು ದರಿದ್ರ ಮತ್ ನನ್ನ ಮಾತು ಗಪ್ನ ಹೊಡಿ ಬಂದೇನ? ನಡಿ ಮನೆಗೆ.
ಊರಾಗ ಹುಡ್ರನ್ನ ಬಸ್ ಬಂದ್ ಕರ್ಕೊಂಡ್ ಹೋಗ್ತತೆ, ಓದೋದ್ ಬಿಟ್ರೆ ಬೇರೆ ಏನು ಕಲ್ಸಲ್ಲ. ಇದ್ಯಾವ್ದು ಗೌರ್ಮೆಂಟ್ ಸಾಲಿ ಅಂತ ಗೌರ್ಮೆಂಟ್ ಸಾಲಿ.
ಸಾಕ್ ಬಾಯ್ ಮುಚ್ಬೆ, ನಿನ್ ಬಾಳ ಆತ್ ನೋಡು. ಗೌರ್ಮೆಂಟ್ ಸಾಲಿ ಸರಿ ಇಲ್ಲ, ಗೌರ್ಮೆಂಟ್ ಸಾಲಿ ಸರಿ ಇಲ್ಲ ಅಂತಿದೆ, ಏನ್ ಸರಿ ಇಲ್ಲ? ನಿಮ್ಮ ಹತ್ರ ಏನ್ ಲಕ್ಷ ಲಕ್ಷ ರೊಕ್ಕ ಕೇಳಾರನ? ಸಾಲಿ ಒಳಗ್ ಎಂಟ್ರಿ ಆಗಕ್ ರೊಕ್ಕ ಕೇಳಾರನ? ಪುಸ್ತಕ ಬಟ್ಟಿ ಕೊಡ್ತಾರಲ್ಲ ಅದಕ್ಕೇನಾರ ರೊಕ್ಕ ಕೇಳಾರನ? ಅದು ಹೋಗ್ಲಿ, ಬೂಟ್ ಕೊಡ್ತಾರಲ್ಲ ಅದಕ್ಕೇನಾರ ರೊಕ್ಕ ಕೇಳಾರನ? ನಿಮ್ಮ ಹತ್ರ ಏನ್ ಕೇಳಾರಂತ ನೀವು ಗೌರ್ಮೆಂಟ್ ಸಾಲಿ ಸರಿ ಇಲ್ಲ ಸರಿ ಇಲ್ಲ ಅನ್ನಕತ್ತೀರಿ? ನೀವ್ ಹೇಳ್ದಂಗ ಪ್ರೈವೇಟ್ ಸಾಲಿ ನೋಡಕ್ ಚಲೋ ಇರ್ತಾವು, ಮಕ್ಳಿಗೂ ಕೆಲ್ಸ ಹಚ್ಚಂಗಿಲ್ಲ. ಬರೀ ಓದು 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 ಓದು, ನಾಳೆಯಿಂದ ಈ ಬುಕ್ ತಗೋರಿ, ಮುಂದಿನ ವಾರ ಈ ನೋಟ್ ಬುಕ್ ತಗೋರಿ ಅಂತಂತೇಳಿ ಬರೀ ಇದ ಇರುತ್ತಲ್ಲಿ. ಅಲ್ಲಿರೋರ್ಗೆ ಕಲ್ಸೋದ್ ಬಿಟ್ಟು ಬೇರೇನು ಗೊತ್ತೇ ಇರಲ್ಲ. ನಾ ಇದನ್ ಸುಮ್ನೆ ಹೇಳಕ್ ಕುಂತಿಲ್ಲ, ಬೇಕಾದ್ರೆ ಪ್ರಯೋಗ ಮಾಡಿ ನೋಡ್ರಿ. ನೀವ್ ಹೇಳ್ದಂಗ ಗೌರ್ಮೆಂಟ್ ಸಾಲ ಕೆಲ್ಸ ಮಾಡಿಸ್ತಾರ, ಆದ್ರೆ ಎದಕ್ಕ ಏನಂತ ಸ್ವಲ್ಪರ ಯಾವತ್ತರ ಯೋಚನೆ ಮಾಡಿರೇನು? ಮಕ್ಕಳು ತಮ್ಮ ಕೆಲ್ಸನ ತಾವ ಮಾಡಿ ಜವಾಬ್ದಾರಿಯಿಂದ ಮುಗಿಸಿ ಇನ್ನೊಬ್ರ ಮೇಲೆ ಯಾವತ್ತೂ ಡಿಪೆಂಡ್ ಆಗ್ಬಾರ್ದು ಅಂತ ಮಾಡಿಸ್ತಾರ. ಅವ್ರೊಂದೇಟು ಹೊಡ್ದಾರಂದ್ರ ಅದ್ರೊಳಗೂ ಒಂದ್ ಅರ್ಥ ಇರುತ್ತ. ಅವ್ರ ಹೇಳ್ಯಾರಂತ ಒತ್ತಾಯದಿಂದ ಕೆಲ್ಸ ಮಾಡಲ್ಲ ನಾವು, ನಮ್ಗೆ ಇಷ್ಟಪಟ್ಟು ನಾವ ಮಾಡ್ತೀವಿ. ಸರ್ ಹೇಳಿದ ಕೆಲ್ಸ ಎಲ್ಲ ಮುಗಿಸಿ ಅವ್ರ ಮುಂದೆ ಹೋಗಿ ಖುಷಿ ಖುಷಿಯಾಗಿ ಕೈ ಕಟ್ಕೊಂಡ್ ನಿಂತ್ಕೊಂಡ್ ಸರ್ ನನ್ ಕೆಲ್ಸ ಎಲ್ಲ ಮುಗೀತು ಅಂತ ಹೇಳ್ದಾಗ ಅವಾಗ ಅವ್ರು ಶಬ್ಬಾಷ್ ಅಂತ ಬೆನ್ ತಟ್ತಾರಲ್ಲ, ಅದ್ರಾಗಿರೋ ಖುಷಿನೇ ಬೇರೆ.
ಸರ್ ನಮಸ್ಕಾರ. ಏನೋ ನಡ್ಸಿರಲ್ಲ ಸರ?
ಬಾರೋ ಅಧ್ಯಕ್ಷ, ಈ ಮಾಸ್ತರ್ ನೋಡು ಹುಡ್ರನ್ನ ಕೆಲ್ಸಕ್ಕೆ ಹಚ್ಚಾನ.
ಹಂಗೆಲ್ಲ ಹುಡ್ರನ್ ಕೆಲ್ಸಕ್ಕೆ ಹಚ್ಬಿಡ್ರಿ ಸರ. ಎಲ್ಲ ಇಲ್ಲೇ ಸುದರ್ಶನ್ ಹೋಗ್ರಿ ಸರ. ನಮ್ಮೂರು ಶಾಲೆ ಅಂದ್ರೆ ಭಾಳ ಹೆಮ್ಮೆ.
ನಾಚಿಕೆ ಆಗಲ್ಲ ನಿನಗ ನಮ್ಮೂರ್ ಶಾಲಿ ನಮ್ಮ ಹೆಮ್ಮೆ ಅನ್ನಕ? ಈಗ ಒಂದ್ ಎರಡ್ ವರ್ಷದಿಂದ ಅಧ್ಯಕ್ಷ ಆಗಕ್ಕಿನ್ನ ಮುಂಚೆಕ ತಿನ್ನಕ್ ಕೂಳಿದ್ದಿಲ್ಲ ಹಿಂಗ. ನಮ್ಮೂರ್ ಸಾಲಿ ನಮ್ಮೂರ್ ಸಾಲಿ ಬೆಳಿಬೇಕನ್ನಕತಿಯಲ್ಲ, ನಿಮ್ಮನೆ ಹುಡ್ರ ಯಾವ ಸಾಲಿಗೂ ಕೋಪ? ಫಸ್ಟು ನಿಮ್ ಹುಡ್ರನ್ನ ಗೌರ್ಮೆಂಟ್ ಸಾಲಿ ಕಳಿಸು, ಆಮೇಲೆ ಗೌರ್ಮೆಂಟ್ ಸಾಲಿ ಬಗ್ಗೆ ಮಾತಾಡೋ ಅಂತಿ. ಗೌರ್ಮೆಂಟ್ ಸಾಲ್ಯಾಗ ನಿಮ್ ಹುಡ್ರು ಓದಕತ್ತಿಲ್ಲ ಅಂದ್ರ ಗೌರ್ಮೆಂಟ್ ಸಾಲಿ ಬಗ್ಗೆ ಮಾತಾಡೋ ಯಾವ ಅರ್ಹತೆನೂ ಯಾವನ್ಗೂ ಇಲ್ಲ. ಏ ಅಪ್ಪ, ಎದಕ್ ಕುಂತ್ಕೊಂಡಿ ಇಲ್ಲಿ? ಏನು ಕೆಲ್ಸ ಇಲ್ಲನು?
ಕೆಲಸ ಜಗ್ಗೈತವ, ಆದ್ರೆ ಏನ್ ಮಾಡೋದು, ಮಾಸ್ಟರ್ ಮುಂದ ನಮ್ಮನ್ನ ಮರದಿ ತೆಗೆದು ಕೈ ಬಿಟ್ಟಲ್ಲ.
ಯಾಕ ಅಂತದ್ದೇನಾತು?
ನಾನು ಎಂಥ ಕನಸು ಕಟ್ಕೊಂಡಿದ್ದೆ, ಎಲ್ಲರ ಮಕ್ಕಳು ಎಷ್ಟು ಓದಿ ಶಾಣ್ಯಾರ ಆಕಾರ, ನನ್ನ ಮಗಳು ನಂಗೆ ಓದಿಸ್ಬೇಕು, ಏನಾರು ಒಂದು ನೌಕರಿ ಕೊಡಿಸ್ಬೇಕು ಅನ್ನೋದು ನಂದ ಎಷ್ಟೋ ದಿನದ ಕನಸಿತ್ತವ. ಆ ಆದ್ರ ಮಾಸ್ತರ್ ಏನ್ ಮಾಡ್ತಾನ, ನಿನ್ನ ಕಸ ಹೊಡೆ ಕಚ್ಚೋದು, ಆ ಅದಕ್ಕೆ ನೀವು ಪಾಟಿಕಲ್ ಒರೆಸೋದು, ಇಂಥದ್ದೆಲ್ಲ ಕೆಲಸಕ್ಕೆ ಹಚ್ತಾನ.
ನಮ್ಗೆ ಯಾಕಪ್ಪ ಈ ಸಾಲ ಮಾಡೆಲ್ಲ ಓದೋದು?
ನಾ ಗೌರ್ಮೆಂಟ್ ಶಾಲೆಗೆ ಓದ್ತೀನಿ. ನಿಂದೇನ್ ಕನಸೈತಿ ನಾನು ಈಡೇರ್ಸ್ತೀನಿ, ಅದಕ್ಕಿನ್ನ ಜಾಸ್ತಿನ ಓದ್ ತೋರಿಸ್ತೀನಿ ನಿನಗ. ಅಪ್ಪ, ನಿನ್ನೆ ನಾನು ಸಾಲಿ ತಕ ಹೇಳಿನಿಲ್ಲ, ನಾ ಗೌರ್ಮೆಂಟ್ ಶಾಲೆಗ ಓದ್ತೀನಿ. ನೀ ಸಾಲ ಮಾಡಿ ಓದ್ಸೋದೆಲ್ಲ ಏನ್ ಬೇಡ, ಮನಸ್ಸಿದ್ರ ಎಲ್ಲರ ಓದ್ತಾರ. ನಾ ನಿನ್ಗೆ ಹೇಳಕ್ ಕುಂತಿದ್ದು ಪರೇಡ್ ಶಾಲ್ಯಾಗ ಚಂದಾಗ್ ಓದಿಸಲ್ಲ ಅಂತ ಹೇಳಕ್ ಕುಂತಿಲ್ಲ, ಆದ್ರ ನಮಗ್ ಸಾಲ ಮಾಡಿ ಓದ್ಸೋದ್ ಏನ್ ನಿಂತೈತಿ?
ಗೌರ್ಮೆಂಟ್ ಶಾಲೆಯಾಗ ಓದ್ಯಾರು ಎಷ್ಟೋ ಮಂದಿ ಶಾಣ್ಯರಾಗ್ಯಾರ, ದೊಡ್ಡ ದೊಡ್ಡ ನೌಕರಿನೂ ತಗೊಂಡಾರಂತೆ. ನೀನು ಹೇಳಿದ ಮೇಲೆ ನಾನು ತಿಳ್ಕನ್ಯವ. ಆಯ್ತು, ನಿನ್ಗೆ ಎಲ್ಲಿ ಇಷ್ಟ ಆಕೈತಿ ಅಲ್ಲೇ ಓದು, ಆಯ್ತಾ? ನಾನು ಸಾಲ ಮಾಡೋದು ಬೇಡ, ನೀನು ಓದು, ನಿನ್ನ ಇಷ್ಟ ಹೆಂಗೆ ಬರ್ತೈತಿ ಹಂಗೆ ಓದ್ಯವ. ನಾನು ನಿಮ್ಮವ್ವ ಓದಿಸ್ತೀವಿ. ಒಟ್ಟು ನಮ್ಮ ಹೆಸ್ರು ತಂದ್ರೆ ಸಾಕು ನೋಡು ಮಗಳ.